ಚಿಕ್ಕಬಳ್ಳಾಪುರ ನಗರದ ಹಳೆಯ ಗಣೇಶಗುಡಿ ರಸ್ತೆಯಲ್ಲಿರುವ ಸ್ಥಾನಿಕ ನಂದೀಶ್ವರ ದೇವಾಲಯದಲ್ಲಿ ಇಂದು ಕಾರ್ತಿಕ ಸೋಮವಾರದ ಅಂಗವಾಗಿ ಭಕ್ತಿ ಸಂಭ್ರಮದಿಂದ ಲಕ್ಷ ದೀಪೋತ್ಸವ ಅದ್ದೂರಿಯಾಗಿ ನೆರವೇರಿತು. ಕಾರ್ತಿಕ ಸೋಮವಾರದ ಹಿನ್ನೆಲೆಯಲ್ಲಿ ಎಲ್ಲೆಡೆ ದೈವ ಭಕ್ತಿ, ದೀಪೋತ್ಸವದ ವಿನೋದ, ಭಕ್ತರ ಮನಗಳಲ್ಲಿ ಪ್ರಬಲವಾದ ದೈವ ನಂಬಿಕೆ ಕಾಣಿಸಿತು. ಇದೇ ಭಕ್ತಿ ಜನರನ್ನ ದೇವರ ದರ್ಶನಕ್ಕಾಗಿ ದೇವಾಲಯಗಳತ್ತ ಸೆಳೆದಿತ್ತು. ಬೆಳಗ್ಗೆಯಿಂದಲೇ ನೂರಾರು ಭಕ್ತರು ನಂದೀಶ್ವರ ಸ್ವಾಮಿಯ ದರ್ಶನ ಪಡೆದು ದೀಪ ಬೆಳಗಿಸಿ ಭಕ್ತಿ ಪರಾಕಾಷ್ಠೆ ಪ್ರದರ್ಶಿಸಿದರು. ಕಾರ್ತಿಕ ಸೋಮವಾರದ ಅಂಗವಾಗಿ ವಿಶೇಷ ಪೂಜೆ, ಅಭಿಷೇಕ, ದೀಪಾರಾಧನೆ ಹಾಗೂ ನಂತರ ಭಕ್ತರಿಗೆ ಪ್ರಸಾದ ವಿತರಣೆಯನ್ನ ಮಾಡಲಾಯಿತು. ಈ ದೇವಾಲಯದ ಅಭಿವೃದ್ಧಿಗೆ ಮಹತ್ತರವಾಗಿ ಕೆಲಸ ಮಾಡಿದ ಚಿಕ್ಕಬಳ್ಳಾಪುರ ಜೈ ಫೌಂಡೇಶನ್ ಅಧ್ಯಕ್ಷ ಜಯಕುಮಾರ್ ಅವರ ನೇತೃತ್ವದಲ್ಲಿ ಕಳೆದ ಎರಡು ವರ್ಷದ ಹಿಂದೆ ದೇವಾಲಯಕ್ಕೆ ದುರಸ್ತಿ ಹಾಗೂ ಸುಣ್ಣ ಬಣ್ಣ ಹಚ್ಚುವ ಕೆಲಸಗಳು ನಡೆದಿದ್ದು, ಇದೀಗ ದೇವಾಲಯ ಹೊಸ ಕಂಗೊಳಿನಲ್ಲಿ ಮೆರೆಯುತ್ತಿದೆ. ಈ ಸಂದರ್ಭದಲ್ಲಿ ಜಯಕುಮಾರ್ ಅವರು ಅವರ ಕುಟುಂಬ ಸಮೇತ ದೇವಾಲಯಕ್ಕೆ ಆಗಮಿಸಿ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಈ ವೇಳೆ ಮಾತನಾಡಿದ ಜಯಕುಮಾರ್, ಸಾವಿರಾರು ವರ್ಷಗಳ ಪುರಾತನ ಇತಿಹಾಸ ಹೊಂದಿರುವ ಈ ದೇವಾಲಯದ ಜೀವನೋದ್ಧಾರ ಸೇವೆ ಸಿಗುವುದು ನನಗೆ ದೊರೆತ ದೈವಾನುಗ್ರಹ. ದೇವರ ಆಶೀರ್ವಾದದಿಂದ ಆರೋಗ್ಯ, ಶಿಕ್ಷಣ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಸೇವಾ ಕಾರ್ಯಗಳನ್ನು ಇನ್ನಷ್ಟು ವಿಸ್ತರಿಸುತ್ತಿದ್ದೇನೆ ಎಂದು ಭಕ್ತಿಭಾವದಿಂದ ಹೇಳಿದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ, NKS TV.
ಈ ಒಂದು ಕಡೆ ಕಾರ್ತಿಕ ಸೋಮವಾರ ಒಂದು ಶುಭ ದಿನ ಸ್ವಾಮಿಯವರ ದರ್ಶನ ಪಡೆದುಕೊಂಡು ಸಕಲ ಭಕ್ತಾದಿಗಳಿಗೂ ಒಳ್ಳೆಯ ಒಳಿತನ್ನು ಮಾಡಲಿ ಅಂತೇಳಿ ಕೇಳಿಕೊಳ್ತಾ, ಇವತ್ತು ಏನೆಲ್ಲ ಭಕ್ತಾದಿಗಳು ಬಂದು ಇವತ್ತು ದೀಪೋತ್ಸವನ ಸ್ವಾಮಿಗೆ ಅರ್ಪಿಸ್ತಾ ಇದ್ದಾರೆ, ಬಹಳಕ್ಕೂ ನಿಜವಾಗ್ಲೂ ಒಂದು ಖುಷಿಯ ಸಂಗತಿ. ನಂತರ ಇದು ಕಳೆದ ಮೂರು ವರ್ಷಗಳಿಂದ ಸತತವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕಳೆದ ವರ್ಷ ಹಾಗೂ ಮೊದಲನೇ ಶುರುವಾದ ನಂತರ ದಿನಗಳಿಂದ ನಾನು ಏನು ಹೇಳ್ತಾ ಇದ್ದೀನಿ, ಅದೇ ರೀತಿ ಮೂರನೇ ವರ್ಷದಲ್ಲೂ ಕೂಡ ಈ ಒಂದು ಸ್ವಾಮಿಯವರ ಒಂದು ಸೇವೆ ಮಾಡುವಂತಹ ಒಂದು ಅದೃಷ್ಟ ನನಗೆ ಒಲಿದು ಬಂದಿದೆ. ಇದು ನಿರಂತರವಾಗಿ ನಡೀತಾನೆ ಇರ್ತದೆ. ಇನ್ನು ಹಲವಾರು ಧಾರ್ಮಿಕ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.